ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇದು ನರೇಶ್ ಅವ್ರು ಬಂದಿದ್ದಾರಲ್ಲ, ಅದ್ರದ್ದು ನೆಕ್ಸ್ಟ್ ಡೇ ವ್ಲಾಗು. ಅಜ್ಜಿ ಬೆಳಿಗ್ಗೆನೇ ಎದ್ದೋಗ್ಬಿಟ್ಟು ಫಿಶ್ಶು ಮತ್ತು ಮಟನ್ ಎಲ್ಲ ತೊಗೊಂಡು ಬಂದಿದ್ರು ನರೇಶ್ ಬರ್ತಾಯಿದ್ದಾರೆ ಅಂತ ಹೇಳಿದ್ಮೇಲೆ. ಸೊ ಬೆಳಿಗ್ಗೆ ಫಸ್ಟು ಬೆಳಿಗ್ಗೆನೇ ಮೀನು ಸಾಂಬಾರು ಮಾಡೋಣ, ಆಮೇಲೆ ಬೇಕಾದ್ರೆ ಸಂಜೆ ಮಟನ್ ಸಾಂಬಾರು ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಅಜ್ಜಿ ಫಿಶ್ನ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ನೋಡಿ. ಅಜ್ಜಿನೇ ಕ್ಲೀನ್ ಮಾಡೋದು ಯಾವಾಗಲೂ ತಗೊಬಂದಾಗ. ಬಟ್ ಸಿಟಿಲಾದರೆ ಅಲ್ಲೇ ಕ್ಲೀನ್ ಮಾಡ್ಕೊತಾರೆ, ಇಲ್ಲೇ ಅಂದರೆ ಅವರೂ ಕ್ಲೀನ್ ಮಾಡ್ಕೊಡ್ತಾರೆ, ಬಟ್ ಅಜ್ಜಿನೇ ಕ್ಲೀನ್ ಮಾಡೋದು ಯಾವಾಗೂ ಅಷ್ಟೇ. ತಗೊಬಂದ ತಕ್ಷಣ ಅಜ್ಜಿ ಕ್ಲೀನ್ ಮಾಡ್ತಾಯಿದ್ರು. ಅವ್ರಿಗೆ ನಾನು ನೀರು ಹಾಕೊಡೋಕೆ ಅಂತ ಅಂದ್ಬಿಟ್ಟು ಹೆಲ್ಪ್ ಮಾಡ್ತಾಯಿದ್ದೆ. ಹಾಗೆ ನೋಡಿ ಬೆಳಿಗ್ಗೆನೇ ಎಷ್ಟು ಬಿಸಿಲು ಬಂದೈತೆ, ಮಳೆನೂ ಕೂಡ ಸ್ವಲ್ಪ ಇತ್ತು. ಹಾಗೆ ಅಜ್ಜಿ ಆ ಕಡೆ ಈ ಕಡೆ ಗಿಡಗಳೆಲ್ಲ ನೆಟ್ಟಿದ್ದಾರೆ ನೋಡಿ. ಈ ಪೂರ್ತಿ ವಿಡಿಯೋ ನಾನು ಹೋಮ್ ಟೂರಲ್ಲೇ ನಾನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಜ್ಜಿ ಮನೆ ಅಂದರೆ ಈ ಮನೆಯನ್ನು ನಾನು ಹೋಮ್ ಟೂರ್ ಮಾಡಿ ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಅದು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ, ಅಜ್ಜಿ ಮನೆ ಹೇಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಫಿಶ್ ಎಲ್ಲ ಕಟ್ ಮಾಡ್ತಾಯಿದ್ರು. ನರೇಶ್ ಅವ್ರು ಇನ್ನೂ ಎದ್ದಿರಲಿಲ್ಲ, ಏಕೆಂದರೆ ಅವರು ಮೊನ್ನೆಲ್ಲ ಜರ್ನಿ ಮಾಡಿದ್ರಲ್ಲ, ಸೊ ಹಾಗಾಗಿ ರೆಸ್ಟ್ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಮತ್ತು ಚಿಂಟು ಎದ್ದು ಬಂದು ಅಜ್ಜಿನೂ ಕೂಡ ಬೆಳಿಗ್ಗೆನೇ ಹೋಗಿ ಮೀನು ತೊಗೊಂಬಂದಿರೋದ್ರಿಂದ ಎಲ್ಲ ರೆಡಿ ಮಾಡ್ತಾಯಿದ್ರು. ರೆಡಿ ಮಾಡಿದ್ಮೇಲೆ ಅಜ್ಜಿ ಕೈಯಿಂದ, ಅಂದರೆ ಅಜ್ಜಿ ಮಾಡೋ ಮೀನು ಸಾಂಬಾರು ಹೇಗಿರುತ್ತೆ ಅಂತ ರೆಸಿಪಿ ನಿಮಗೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಮಿಸ್ ಮಾಡ್ದೇ ಈ ರೆಸಿಪಿನ ಖಂಡಿತ ಮನೇಲಿ ಟ್ರೈ ಮಾಡಿ. ಯಾಕಂದರೆ ನಮ್ಮ ಅಜ್ಜಿ ಯಾವಾಗಲೂ ಅಷ್ಟೇ ಫಿಶ್ ಸಾಂಬಾರು ಮಾಡಿದಾಗ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇವರು ಜಾಸ್ತಿ ಇದಕ್ಕೆ ಮಸಾಲ ಅಂತ ಐಟಮ್ಗಳು ಯಾವುದೂ ಕೂಡ ಯೂಸ್ ಮಾಡಲ್ಲ. ಸಿಂಪಲಾಗಿ ಮಾಡಿದ್ರೂ ಕೂಡ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಅದಕ್ಕೋಸ್ಕರ ಈ ರೆಸಿಪಿನ ನಿಮಗೂ ಕೂಡ ಶೇರ್ ಮಾಡಬೇಕು ಅಂತ ನನಗೆ ಅನ್ನಿಸ್ತು. ಅದಕ್ಕೋಸ್ಕರ ಈ ರೆಸಿಪಿನ ಶೇರ್ ಮಾಡೋಕ್ಕೋಸ್ಕರ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಫುಲ್ ನೋಡಿ ಸಪೋರ್ಟ್ ಮಾಡಿ.
ನೀನು ಪಾಪು ಪಾಪು ಅಂತೆಲ್ಲ, ಅಯ್ಯೋ ಮನೇಲಿರೋದು ಏನಾಯ್ತೋ ಕಾಣೆ, ಏನು ಮಾಡಪ್ಪ ಅಂದ್ರೆ ಇವರಪ್ಪ ಸತ್ತೋಗಿರ್ತದೆ ಏನೋ.
ಒಂದು ರಮಣ ಕೊಟ್ಟಿದ್ರೆ ಮೇವು ಹಾಕೋದು.
ಏನಿಲ್ಲ, 2 ದಿನಕ್ಕೆ ಒಂದ್ಸಲನ ಹಾಕೋದು. ಹಾಕಣ ನೀರು.
ಕೈ ಹಾಕಿ.
ಏನದು? ಚಿಚ್ಚಿ ಬಾ, ತಿನ್ನಿಸ್ತೀನಿ ಚಿಚ್ಚಿ. ಏನದು? ಹಾ, ಏನ ಏನ?
ಏನೊಂದು ಟೈಮ್ ಮಾಡಿ ಇದೈತೆ ಮಾಡ್ಬೇಡಿ, ಅದಕ್ಕೆ ಹೆಚ್ಚು ತಂದಿದ್ದೇವೆ.
ಸಾಕು ಸಾಕು ಕುಸುಮ.
ಹೆಚ್ಚಿನ ಕೈ ಮಾಡಿ ಬಿಡಿ ಅಲ್ವಾ? ಏ ಮಾಮ, ಏ ಮಾಮ.
ಏನಮ್ಮ ಅದು ಚಿನ್ನಮ್ಮ? ಏನದು? ಚಿಚ್ಚಿ ಚಿಚ್ಚಿ. ಏನ?
ಒಂಚೂರು ಹುಣ್ಸೆಹಣ್ಣು ಬೇಕು.
ಹಾಂ, ಉಪ್ಪು ಹುಣ್ಸೆಹಣ್ಣು ನೆನೆಹಾಕ್ಬೇಕಾ? ಏ, ತಿಂದಿದ್ದಾನೆ, ಸುಮ್ಮನೆ ರೀ. ಎಲ್ಲಿ ನಿಮ್ಮ ಅಪ್ಪ ಕತ್ಲು ಕಾಣ್ತಿಲ್ಲ ಅಲ್ಲಿ. ಕೂಗು, ಡ್ಯಾಡಿ ಗುಡ್ ಮಾರ್ನಿಂಗ್ ಅನ್ನು. ಗುಡ್ ಮಾರ್ನಿಂಗ್ ತಿಂದಿದ್ದಾನೆ. ನೀವು ಹಾಯ್ ಏನಿಲ್ಲಿ.
ನೋಡಿದ್ರಲ್ವಾ ಫಿಶ್ ಎಲ್ಲ ಹೇಗೆ ರೆಡಿ ಮಾಡ್ಕೊಂಡು ಬಂದ್ವಿ ಅಂತ. ಇವಾಗ ಮೀನು ಸಾಂಬಾರು ಮಾಡೋದನ್ನು ನಿಮಗೂ ಕೂಡ ಶೇರ್ ಮಾಡ್ತೀನಿ ಬನ್ನಿ. ಮೊದಲು ಒಂದು ಮಿಕ್ಸಿ ಜಾರ್ಗೆ ಈರುಳ್ಳಿ ಹಾಗೆ ಬೆಳ್ಳುಳ್ಳಿನ ಹಾಕೊತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ವಲ್ಪ ತಗೊಂಡು ಅದನ್ನು ವಾಶ್ ಮಾಡಿ ಹಾಕ್ಕೊಳ್ಬೇಕು. ಹಾಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಅಜ್ಜಿ ಅರಿಶಿನ ಹಾಕೊತಾ ಇದ್ದಾರೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನಾವು ಒಂದು 3 ಜನಕ್ಕಾಗಷ್ಟು ಮಾಡ್ತಾ ಇರೋದು. ನೀವು ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ಅದಕ್ಕೆ ತಕ್ಕನಾಗಿ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊತಾ ಹೋಗ್ಬೋದು. ಎಲ್ಲ ಐಟಮ್ನು ಅಷ್ಟೇ. ಅಜ್ಜಿ ಕೊತ್ತಂಬರಿ ಸೊಪ್ಪನ್ನ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಆಮೇಲೆ ಇದಕ್ಕೆ ಹಾಕ್ಕೊಂಡು ನೆಕ್ಸ್ಟ್ ಏನು ಹಾಕೊಂತಾರೆ ಅಂತ ನೋಡೋಣ. ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡ್ರು. ಇವಾಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತಾರೆ. ಸೊ ಅಷ್ಟರಲ್ಲಿ ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ. ನೋಡಿ, ಇವಾಗ ಒಂದು ಚಿಕ್ಕದು ಕುಕ್ಕರ್ ಇಟ್ಕೊಂಡಿದ್ದಾರೆ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕೊಂಡು ಎಣ್ಣೆ ಬಿಸಿಯಾಗೋಕ್ಕೆ ಬಿಟ್ಬಿಡಬೇಕು. ಎಣ್ಣೆ ಬಿಸಿಯಾದ ನಂತರ ಇವಾಗ ನೋಡಿ, ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ ಅದನ್ನು ಈರುಳ್ಳಿ ಮಸಾಲೆನ ಹಾಕೊಂಡು ಚೆನ್ನಾಗಿ ಎಣ್ಣೆಲೆ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ನೋಡಿ, ಅಜ್ಜಿ ಹಾಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತಾರೆ. ಈ ಕಡೆನೂ ಕೂಡ ಹುಣಸೆಹಣ್ಣನ್ನ ಹುಳಿ ರಸನ ತೆಗೆದಿಟ್ಕೊಂಡಿದ್ದಾರೆ, ಅಂದರೆ ನೆನೆಸಿಕ್ಬಿಟ್ಟು ಅದ್ರದ್ದು ರಸ ಚೆನ್ನಾಗಿ ತಗೊಂಡು ಇಟ್ಕೊಂಡಿದ್ದಾರೆ. ಇವಾಗ ಇಲ್ಲಿ ಖಾರ ರುಬ್ಕೊಳ್ಳೋದಕ್ಕೋಸ್ಕರ ಚಕ್ಕೆ, ಲವಂಗ ಹಾಗೆ ಕಾಯಿ ಹಾಕ್ಕೊಂಡು ಇಲ್ಲಿ ನೋಡಿ, ಈ ಕಡೆ ಮಸಾಲೆನೂ ಕೂಡ ಫ್ರೈ ಮಾಡ್ತಾಯಿದ್ರು. ಚಕ್ಕೆ, ಲವಂಗ, ಕಾಯಿ ಮತ್ತು ಟೊಮೊಟೊ, ಕಡಲೆ ಹಾಕ್ಕೊಂಡು ಅದನ್ನು ಫಸ್ಟು ಚೆನ್ನಾಗಿ ತರ್ತರಿಯಾಗಿ ರುಬ್ಕೊಂಡು ಬರಬೇಕು.
ಹಾಯ್, ಗುಡ್ ಮಾರ್ನಿಂಗ್ ಮಾಡು. ಉಮ್ಮ ಕೊಡು. ಕಣ್ಣೋಡಿ ಕಣ್ಣೋಡಿ ಅದು ಹೆಂಗೆ ಅಲ್ಲಲ್ಲಲ್ಲೇ.
ಇವಾಗ ನೋಡಿ, ಕಾಯೆಲ್ಲ ಹಾಕೊಂಡಿದ್ದನ್ನು ಚೆನ್ನಾಗಿ ರುಬ್ಕೊಂಡು ಅದಕ್ಕೆ ಇವಾಗ ಸಾಂಬಾರು ಪೌಡ್ರನ್ನ ಹಾಕೊತಾ ಇದ್ದಾರೆ. ಏನೇ ಯಾವುದೇ ಸಾಂಬಾರು ಪೌಡ್ರನ್ನು ಕೂಡ ಹಾಕೊಳ್ಬೋದು ಫಿಶ್ ಸಾಂಬಾರಿಗೆ. ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಅದನ್ನೇ ಹಾಕೊಳ್ಬೋದು. ಅದನ್ನು ಕೂಡ ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ಅದನ್ನು ಕೂಡ ನುಣ್ಣಗೆ ಈ ಸಲ ಗ್ರೈಂಡ್ ಮಾಡ್ಕೊತಾರೆ. ಪೇಸ್ಟು ತುಂಬಾ ನುಣ್ಣಗಿರಬೇಕು, ಆವಾಗ ಸಾಂಬಾರು ತುಂಬ ಟೇಸ್ಟಾಗಿ ಬರುತ್ತೆ. ಈ ಕಡೆ ನೋಡ್ತಾ ಇರ್ಬೋದು ನೀವು, ನಾವು ಹಸಿರು ಖಾರ ಮಸಾಲೆ ಹಾಕಿದ್ವಲ್ಲ, ಅದು ಚೆನ್ನಾಗಿ ನೀರು ಬಿಟ್ಕೊಂಡು ಎಣ್ಣೆಲೆ ಫ್ರೈ ಆಗ್ತಿದೆ. ಇವಾಗ ಇದರೊಳಗೆ ನಾವು ರುಬ್ಬಿರೋಂಥ ಮಸಾಲೆನ ಹಾಕಿಬಿಟ್ಟು ನಂತರ ಫಿಶ್ ಹಾಕಬೇಕು. ನೋಡೋಣ ಅಜ್ಜಿ ಯಾವ ಥರ ಮಾಡ್ತಾರೆ ಅಂತ.
ಹಾಂ, ರುಬ್ಬಿರೋ ಮಸಾಲೆಯ ಅದಕ್ಕೆ ಹಾಕೋದು.
ನೋಡಿದ್ರಲ್ವಾ ಅಜ್ಜಿ ಎಷ್ಟು ಸಿಂಪಲ್ ಮಸಾಲೆ ಹಾಕಿದ್ರು ಅಂತ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡ್ಬೋದು. ಹಾಗೆ ಸಾಂಬಾರು ಚೆನ್ನಾಗಿ ಕುದ್ದಿ ಬೆಂದಿರೋದ್ರಿಂದ ಇವಾಗ ಫಿಶ್ನ ಹಾಕ್ತಾ ಇದ್ದಾರೆ. ಆಲ್ರೆಡಿ ಉಪ್ಪನ್ನ ಹಾಕಿದ್ದಾರೆ. ನೀವು ಬೇಕಾದರೆ ಫಿಶ್ ಹಾಕಿದ್ಮೇಲೆ ಒಂದ್ಸಲ ಒಂದು 5 ನಿಮಿಷ ಬಿಟ್ಟು ಬೇಕಾದರೆ ಉಪ್ಪೇನಾದರೂ ಕಡಿಮೆ ಇದ್ದರೆ ಮತ್ತೆ ಆ್ಯಡ್ ಮಾಡ್ಕೊಬೋದು. ಅಜ್ಜಿ ಒಂದೊಂದಾಗಿ ಬಿಡ್ತಾ ಇದ್ದಾರೆ ನೋಡಿ. ಇನ್ನು ಅದನ್ನು ಮಿಕ್ಸ್ ಮಾಡೋಂಗಿಲ್ಲ, ಯಾಕಂದರೆ ಫಿಶ್ಶು ಸ್ವಲ್ಪ ಕಲಸೋಗೋ ಥರ ಆಗುತ್ತೆ. ಅದಕ್ಕೋಸ್ಕರ ಇದನ್ನ ಹಾಕ್ಬಿಟ್ಟು ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಿದ್ರೆ ಸಾಂಬಾರು ರೆಡಿಯಾಗುತ್ತೆ. ಅವಾಗವಾಗ ಮಿಕ್ಸ್ ಮಾಡೋವಂಥ ಅವಶ್ಯಕತೆ ಇರಲ್ಲ. ಲಾಸ್ಟಲ್ಲಿ ಒನ್ ಟೈಮ್ ಮಾತ್ರ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಫಿಶ್ಶು ಹೊಡಿದಿರೋ ಥರ ಆವಾಗ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮೆತ್ತಿಗೆ ಎತ್ತಿ ತೋರಿಸ್ತಾ ಇದ್ದೀನಿ ನೋಡಿ ಫಿಶ್ಶು. ಇನ್ನೂ ಸ್ವಲ್ಪ ಕುದಿ ಬರಬೇಕು, ಹಾಗಾಗಿ ಅದನ್ನು ಕುದ್ಲಿಕ್ಕೆ ಇಡ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಕುದಿ ಬರ್ತಾಯಿದೆ ಸಾಂಬಾರು. ಸಾಂಬಾರು ಕೂಡ ಬೆಂದಿದೆ. ಹಾಗೆ ಚಿಂಟುಗೂ ಕೂಡ ಟೇಸ್ಟ್ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಅವನ್ನ ಮಧ್ಯ ಮನೆ ಅಂದರೆ ಹಾಲಲ್ಲಿ ಕೂತಿದ್ದ ಆಟ ಆಡ್ಕೊಂಡು ಅವನ್ನ ಕರ್ಕೊಂಡು ಬಂದೆ. ಬನ್ನಿ ನೋಡೋಣ ಏನು ಹೇಳ್ತಾನೆ ಚಿಂಟು, ಟೇಸ್ಟ್ ಹೆಂಗಿದೆ ಅಂತ.
ಅದೇ ಚಾರ್ಜರ್ ಬೇಕಾ?
ಹೆಂಗೈತೆ?
ಸೂಪರ್ ಅಂತ ಹೇಳು ಮಗನೇ. ಸೂಪರ್. ಚೆನ್ನಾಗೈತಾ? ಓ, ಹೆಂಗೈತೆ? ಅಮ್ಮಿ, ಯಮ್ಮಿ ಯಮ್ಮಿ, ಸೂಪರ್.
ಚಿಂಟು ನೋಡಿ ಸೂಪರ್ ಅಂತ ಹೇಳ್ದ. ಹಾಗೆ ಕುಡಿದ್ಬಿಟ್ಟು ಮತ್ತೆ ಬೇಕು ಅಮ್ಮ ಅಲ್ಲಿ ಅಮ್ಮ ಅಲ್ಲಿ ಅಂತ ತೋರಿಸಿ ತೋರಿಸಿ ಮತ್ತೆ 2-3 ಸ್ಪೂನ್ ಕುಡಿಸ್ಕೊಂಡ. ಹಾಗೆ ನಾನು ಕೂಡ ಟೇಸ್ಟ್ ನೋಡೋಣ ಅಂತ ಬಂದೆ.
ಸೂಪರ್ ಆಗಿತ್ತು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಸೂಪರ್ ಆಗಿದೆ ರೆಸಿಪಿ, ಅಜ್ಜಿ ಮಾಡಿರೋದು ಮೀನು ಸಾಂಬಾರು. ನಿಜವಾಗ್ಲೂ ಮಾತೇ ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಹೇಗಿತ್ತು ಟೇಸ್ಟ್ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಟೇಸ್ಟ್ ನೋಡಿ ಹೆಂಗೆ ಸ್ವಲ್ಪ. ಹೆಂಗಿದೆ?
ಅಪ್ಪ ಮಗನ ರಿಸಲ್ಟು ತುಂಬಾ ಚೆನ್ನಾಗಿ ಬಂತು. ಯಾಕಂದರೆ ಇಬ್ಬರು ಕೂಡ ಫಿಶ್ ಸಾಂಬಾರನ್ನ ತುಂಬ ಇಷ್ಟಪಟ್ಟು ತಿಂತಾಯಿದ್ರು. ಹಾಗೆ ನನಗೆ ತಲೆ ಅಂದರೆ ಇಷ್ಟ, ಅಂದರೆ ಮೀನಿನ ತಲೆ ಅಂದರೆ ನಂಗೆ ತುಂಬಾ ಇಷ್ಟ. ಅದಕ್ಕೆ ಅಜ್ಜಿ ನನಗಿಂತಲೇ ತಲೆನ ಹಾಕ್ಕೊಟ್ಟಿದ್ರು. 2 ತಲೆನೂ ನಾನೇ ತಿಂದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಅಜ್ಜಿನೂ ಕೂಡ ಊಟ ಮಾಡಿ. ಹಾಗೆ ಇದು ಈವ್ನಿಂಗ್ ಟೈಮು ವ್ಲಾಗ್ನ ಕ್ಲಿಪ್ಪಿಂಗ್ ತೊಗೊಂಡಿರೋದು. ಸಂಜೆ ಕೂತಿರ್ಬೇಕಾದ್ರೆ ನೋಡಿ ಮೋಡಗಳು ಎಷ್ಟು ಚೆನ್ನಾಗಿ ಚಲಿಸುತ್ತೆ ಅಂತ ಅದನ್ನು ಕೂಡ ನೋಡಿಕೊಂಡು ಹೊರಗಡೆ ಫ್ರೆಶ್ ಆಗಿ ಗಾಳಿ ತಗೊತಾ ಕೂತಿದ್ವಿ. ಇನ್ನೇನು ಕೆಲಸ ಇರಲಿಲ್ಲ, ಹಾಗಾಗಿ ಮಾತಾಡಿಕೊಂಡು ಮನೆ ಕಲ್ಸದ ಬಗ್ಗೆ, ನೆಕ್ಸ್ಟು ಯಾವ ಥರ ಇರುತ್ತೆ, ಹಾಗೆ ಡಿಸೈನ್ ಯಾವ್ಯಾವ ಥರ ಬೇಕು ಅಂತ ಹೇಳ್ಬಿಟ್ಟು ಹಸ್ಬೆಂಡು ಅಜ್ಜಿಗೆ ಮೊಬೈಲಲ್ಲೆಲ್ಲ ತೋರಿಸ್ತಾಯಿದ್ರು, ಯಾವ ಥರ ಡಿಸೈನ್ ಮಾಡಿಸ್ಬೇಕು ಎಂಟ್ರೆನ್ಸ್ಗೆಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮಾತಾಡಿಕೊಂಡು ನಾವು ಹಂಗೇನೆ ಕೂತಿದ್ವಿ. ನೋಡಿ ನಮ್ಮ ಊರಲ್ಲಿ ಎಷ್ಟು ಚೆನ್ನಾಗಿ ವ್ಯೂ ಕಾಣಿಸುತ್ತೆ. ಸಂಜೆ ಅಂತೂ ತುಂಬ ಚೆನ್ನಾಗಿ ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ. ಹಾಗೆ ಮೋಡ ಹೋಗ್ತಾ ಇರೋದನ್ನೇ ನಾನು ಜಾಸ್ತಿ ಕ್ಲಿಪ್ಪಿಂಗ್ ತಗೊಂಡೆ. ಎಷ್ಟು ಹತ್ರದಲ್ಲೇ ಹೋಗ್ತಾ ಇದೆ ಅನ್ನೋ ಥರ ಫೀಲ್ ಬಂತು. ಹಾಗೆ ಮಳೆ ಬರೋ ಥರ ಮೋಡ ಆಗಿತ್ತು. ಇವಾಗ ನೋಡಿ ಎಷ್ಟು ಕಪ್ಪಗಾಗ್ತೈತೆ ಮೋಡ. ಸರಿ ಮಳೆ ಬರ್ತೈತೆ ಅಂತ ಹೇಳ್ಬಿಟ್ಟು ಬಟ್ಟೆನೂ ಕೂಡ ವಾಶ್ ಮಾಡಿದ್ದು, ಅದನ್ನು ಕೂಡ ಎಲ್ಲ ಎತ್ತಿ ಮಡಚಿಡಬೇಕಾಗಿತ್ತು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಮೋಡ ಎಷ್ಟು ವೈಟಿಗಿದ್ದಿದ್ದೆಲ್ಲ ಬ್ಲ್ಯಾಕ್ ಆಗಿದೆ ನೋಡಿ. ಹಾಗೆ ಇದು ನಮ್ಮ ಊರ್ ವ್ಯೂ ನೋಡ್ತಾ ಇರ್ಬೋದು ನೀವು. ಹಸು, ದನ, ಕರ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಮನೆ ಮುಂದೆ. ನಾವಿರೋ ಕಡೆ ಅಂದರೆ ನಾವು ಬೆಂಗಳೂರಲ್ಲಿ ಇರೋದು ಕೂಡ ನಾವು ಅಂದರೆ ನಾವು ಸಿಟಿ ಬಿಟ್ಟು ಸ್ವಲ್ಪ ದೂರ ಇರೋದ್ರಿಂದ ಹಳ್ಳಿ ಥರನೇ ಇದೇ ಥರ ಫೀಲ್ ಕೊಡುತ್ತೆ. ಹಾಗಾಗಿ ನಮ್ಗೆ ಅಷ್ಟು ಬೇಜಾರು ಅನ್ಸಲ್ಲ, ಸಿಟಿಲಿ ಇದ್ದೀವಿ ಅಂತಲೂ ಅನ್ಸಲ್ಲ. ಹಾಗಾಗಿ ಊರಿಗೆ ಬಂದಾಗ ಮಾತ್ರ ಏನೋ ಗೊತ್ತಿಲ್ಲ, ನಮ್ಮೂರಿಗೆ ಬಂದಾಗ ನನಗೆ ಒಂಥರ ಖುಷಿ ಸಿಗುತ್ತೆ. ಚಿಂಟು ನೋಡಿ ಕೋಳಿಗಳನ್ನ ಓಡ್ಸಕ್ಕೆ ಬರೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.